Malashri Belagundi, Balu Belagundi ತುಂಬ ಚೆನ್ನಾಗಿ ದೀಪಾವಳಿ ಹಬ್ಬವನ್ನು ಆಚರಣೆ ಸಹ ಮಾಡಿದ್ದಾರೆ. ಈ ವರ್ಷ ತುಂಬಾನೇ ಸ್ಪೆಷಲ್. ಭಗತ್ ಕೂಡ ಇದ್ದಾನೆ. ಜೊತೆಗೆ ಮನೆಯಲ್ಲಿ ಎಲ್ಲ ರೀತಿಯ ಒಂದು ಪೂಜೆಯನ್ನು ಸಹ ಮಾಡ್ತಾರೆ. ಎಲ್ಲ ರೀತಿಯ ಹೂವಿನ ಅಲಂಕಾರವನ್ನು ಮಾಡಿ ವಾಹನಗಳಿಗೆ, ಮನೆಯಲ್ಲಿ ಇರುವಂಥ ಒಂದು ಪ್ರಮುಖ ರೈತಾಪಿ ವಸ್ತುಗಳಿಗೆ ಮತ್ತು ಅವರು ಸಾಕಿರುವಂಥ ಕುರಿಗಳಿಗೂ ಸಹ ಪೂಜೆಯನ್ನು ಸಹ ಮಾಡಲಾಗುತ್ತೆ. ಹೌದು, ಪೂಜೆ, ದೇವರು, ಹರಕೆ ಎಲ್ಲವೂ ಕೂಡ ತುಂಬಾ ನಂಬ್ತಾರೆ ಆ ಒಂದು ಹಳ್ಳಿ ಭಾಗದವರು. ಅದರಲ್ಲೂ ಇವರು ಕುರಿಗಾಯಿ ತುಂಬಾ ಒಂದು ಮೂಲ ಸಂಪ್ರದಾಯ, ಅದನ್ನು ಕೂಡ ತಪ್ಪದೆ ಫಾಲೋ ಮಾಡ್ತಾರೆ. Malashri Belagundi Balu ಅವರು ತಮ್ಮ ಒಂದು ಜಮೀನಿಗೆ ಹೋಗಿ ಅಲ್ಲಿಯ ಪೂಜೆಯನ್ನು ಸಲ್ಲಿಸಿ ನಂತರದಲ್ಲಿ ದೀಪಾವಳಿ ಹಬ್ಬ ಪಟಾಕಿ ತಂದಿರ್ತಾರೆ, ಪಟಾಕಿ ಹೊಡಿತಾರೆ. ಮಗ ಭಗತ್ಗೂ ಕೂಡ ಬಹಳಷ್ಟು ಖುಷಿ ಆಗುತ್ತೆ. ಅದ್ಭುತವಾಗಿಯೂ ಕೂಡ ಮಗನನ್ನ ನೋಡ್ಕೋತಾ ಇದ್ದಾರೆ. Balu Belagundi ಈಗ ಸದ್ಯಕ್ಕೆ ಒಳ್ಳೊಳ್ಳೆ ಸಾಂಗ್ಗಳನ್ನು ನೀಡ್ತಾ ಇದ್ದಾರೆ. ಬ್ಯಾಕ್ ಟು ಬ್ಯಾಕ್ ಸಾಂಗ್ಗಳು ನಿಜವಾಗ್ಲೂ ಕೂಡ ಸೂಪರ್ ಆಗಿ ಮೂಡಿ ಬರ್ತಾ ಇದೆ. ಪ್ರತಿಯೊಬ್ಬರು ಕೇಳಿದಂಥವರೆಲ್ಲರೂ ಕೂಡ ಇಷ್ಟಪಡ್ತಾರೆ. ಜೊತೆಗೆ ಸಿನಿಮಾದಲ್ಲೂ ಕೂಡ ಆಡೋಕ್ಕೆ ಅವಕಾಶ ಸಿಗ್ತಿದೆ. ಇದಕ್ಕಿಂತ ಖುಷಿಯ ವಿಚಾರ ಇನ್ನೇನು ಬೇಕು? ಮಾಲಾಶ್ರೀ ಅವರು ಕೂಡ ಅದನ್ನೇ ಬಯಸ್ತಾ ಇರೋದು, ಅದನ್ನೇ ವಿಶ್ವಾಸನ ತಿಳಿಸು, ದೇವರಾಜರು ಅದನ್ನೇ ಪ್ರಾರ್ಥನೆ ಮಾಡೋದು. ಮಾಲಾಶ್ರೀ ಪ್ರತಿದಿನ ಹಾಡುಗಳನ್ನು ಕೇಳ್ತಾರೆ, ತಮ್ಮ ಮಗನಿಗೂ ಕೂಡ ಕೇಳಿಸ್ತಾರೆ. ಮಗ ಜೊತೆ ತುಂಬ ಚೆನ್ನಾಗಿ Balu Belagundi ಸಮಯವನ್ನು ಕಳೆದಿದ್ದಾರೆ. ಹಬ್ಬದ ಪ್ರಯುಕ್ತ ಮನೆಯಲ್ಲೇ ಹೆಚ್ಚಾಗಿ ಸಮಯವನ್ನು ಕಳೆದಿದ್ದಾರೆ. ಶೂಟಿಂಗ್ ಎಲ್ಲವನ್ನೂ ಕೂಡ ಬ್ರೇಕನ್ನು ತೆಗೆದುಕೊಂಡಿದ್ದಾರೆ. ಹೌದು, ಪ್ರತಿದಿನ ಶೂಟಿಂಗ್ ಚಿತ್ರೀಕರಣ ಅಂತ ಹೋಗ್ತಾರೆ. ಇವರದ್ದೇ ಆದಂಥ ಆಲ್ಬಮ್ ಸಾಂಗ್ಗಳು ತುಂಬ ಚೆನ್ನಾಗಿ ತಯಾರಾಗ್ತಿದೆ.